Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ 11 ಕೇಳುವ ಮುನ್ನ ಇಲ್ಲಿಯವರೆಗೆ ಮನೋಹರ ಅಪ್ಪನನ್ನು ಮನೆಗೆ ಕರೆದಾಗ ಸುರೇಶ್, ನನ್ನ ಮನೆ ಇಲ್ಲ, ಅದು ನಿನ್ನ ಅಜ್ಜನ ಮನೆ, ನಾನು ನಿನ್ನ ಮನೆಗಾದರೆ ಬರಬಹುದು ಎನ್ನುತ್ತಾರೆ. ಅಪ್ಪನ ಮಾತಿಂದ ತನ್ನ ಮನೆಯ ಅಸ್ತಿತ್ವಕ್ಕಾಗಿ ಶುಭಳನ್ನು ಮದುವೆಯಾಗುತ್ತೇನೆಂದು ಅಜ್ಜ ಮಹದೇವಪ್ಪನವರಿಗೆ ತಿಳಿಸುತ್ತಾನೆ ಮನೋಹರ. ಪತಿ ಮನೆಗೆ ಬರದೇ ಇದ್ದುದಕ್ಕೆ ಮಂದಾರ ತನ್ನ ಮತ್ತು ಸುರೇಶ್ ನಡುವೆ ಪ್ರೀತಿ ಹಾಗೂ ವಿರಸ ಉಂಟಾದ ಬಗ್ಗೆ ಹಿಂದಿನ ದಿನಗಳ ನೆನಪು ಮಾಡಿಕೊಳ್ಳತೊಡಗಿದಳು.
ಸುರೇಶ್, ನೀನು ನನಗೆ ನಿಲುಕದ ನಕ್ಷತ್ರ ಅಂತ ಹೇಳಿದ್ದಕ್ಕೆ ಮಂದಾರಳ ಮನಸ್ಸಿನಲ್ಲಿ ಮಾತಿನ ಮೆರವಣಿಗೆಯೇ ಹೊರಟಿತ್ತು. ನಿಲ್ಲಿ, ಕೈ ಚಾಚಿ ನೋಡಿ, ನಿಲುಕುವಷ್ಟು ಸನಿಹವೇ ಇದ್ದೀನಿ, ನನ್ನ ಕಣ್ಣಲ್ಲಿ ನೋಡಿ, ನಿಮ್ಮ ಪ್ರೇಮ ನನ್ನ ಕಣ್ಣಲ್ಲೂ ಪ್ರತಿಬಿಂಬಿಸ್ತಾ ಇದೆ, ನಿಮಗೇಕೆ ಕಾಣ್ತಾ ಇಲ್ಲ ಅಂತ ಅವಳಿಗೆ ಕೇಳಬೇಕು ಅನಿಸಿತ್ತು. ಅಷ್ಟರಲ್ಲಿ ಸುರೇಶೇ ನುಡಿದಿದ್ರು, ನನಗೆ ನಿಲುಕದ ಯೋಗ್ಯತೆಗೆ ಮೀರಿದ್ದಕ್ಕೆ ಕೈ ಚಾಚಿ ನಿರಾಸೆ ದುಃಖ ಅನುಭವಿಸೋಕ್ಕೆ ನಾನು ಸಿದ್ಧನಿಲ್ಲ. ಯಾರೇ ಆಗಲಿ ಒಮ್ಮೆ ಪ್ರೀತಿಯಲ್ಲಿ ಬಿದ್ದರೆ ಮುಗೀತು. ಆ ಪ್ರೀತಿಯ ಮುಂದೆ ಐಹಿಕ ಬದುಕು ಮಂಡಿಯೂರಿ ಶರಣಾಗತ್ತೆ. ಈ ಪ್ರೀತಿ ಬದುಕಿಗೆ ಚಿರಂಜೀವತ್ವ ನೀಡುತ್ತೆ. ಒಂದು ಒಲವಿನ ಹೆಜ್ಜೆ ಎಲ್ಲವನ್ನೂ ಎಲ್ಲರನ್ನೂ ತೊರೆದು ಸೇರುವ ಶಕ್ತಿಯನ್ನು ಕೂಡಿಸಿಕೊಡುತ್ತೆ. ಆದರೆ ನೀವು ನಿಮ್ಮ ತಂದೆಯವರನ್ನು ದಾಟಿ ಬಂದರೆ ಅವರಿಗೆ ಬಹಳ ನೋವಾಗುತ್ತೆ. ಆ ಆಘಾತವನ್ನು ತಡೆಯುವ ಶಕ್ತಿ ಅವ್ರಿಗಿಲ್ಲ. ಅದಕ್ಕೆ ನಿಮ್ಮ ಕಣ್ಣಿಂದ ದೂರ ಆಗಕ್ಕೆ ನಿರ್ಧರಿಸಿದ್ದೀನಿ.
ಪ್ರೀತಿಯೂ ಮಾಸತ್ತೆ ಅನ್ನುವ ಮಾತಿದೆ. ಇಲ್ಲಿಂದ ಮರೆಯಾದರೆ ಸ್ವಲ್ಪ ಸಮಯ ಕಳೆದರೆ ಮನಸ್ಸು ಹಿಡಿತಕ್ಕೆ ಬರುತ್ತೆ. ಎಲ್ಲೇ ಇದ್ದರೂ ನಾನು ನಿಮಗೆ ಶುಭ ಹಾರೈಸ್ತೀನಿ ಅಂತ ನುಡಿದು ಹೊರಟೇ ಹೋಗಿದ್ದರು ಸುರೇಶ್. ಅವರು ಹೊರಟು ಹೋದ ಮೇಲೆ ನನ್ನನ್ನು ಉದಾಸೀನ ಆವರಿಸಿತ್ತು. ಅವರ ಸ್ಥಳಕ್ಕೆ ಅಪ್ಪ ಬೇರೊಬ್ಬರನ್ನು ಕರ್ಕೊಂಬಂದರು. ಆ ಹೊಸಬರು ಬಂದ ಮೇಲೆ ಅಪ್ಪನಿಗೆ ಸುರೇಶ್ರ ನಿಜವಾದ ಕೆಲಸದ ಮೇಲಿದ್ದ ಹಿಡಿತದ ಅರಿವಾಗಿತ್ತು. ಬಂದ ಹೊಸಬನಿಗೆ ಎಲ್ಲ ಕೆಲಸ ಕಲಿಸಿ ಕೆಲಸ ಮಾಡಿಸ್ಕೊಳ್ಳೋಷ್ಟರಲ್ಲಿ ಬಹಳ ತಾಳ್ಮೆ ಕಳೆದು ಹೋಗ್ತಾ ಇತ್ತು. ಸುರೇಶ್ ನಮ್ಮ ಕಂಪನಿ ಬಿಟ್ಟ ಕೂಡಲೇ ಅಪ್ಪ ನನಗೆ ಮದುವೆಯ ಪ್ರಯತ್ನ ಬೇರೆ ಕಡೆ ಎಲ್ಲ ಮಾಡ್ತೊಡಗಿದ್ರು. ಅಪ್ಪ ತೋರಿಸಿದ ಯಾವ ಹುಡುಗನನ್ನು ನಾನು ಒಪ್ಕೋತಾ ಇರಲಿಲ್ಲ. ಉದಾಸೀನಳಾಗಿ ಇರ್ತಾ ಇದ್ದೆ. ಅಪ್ಪನಿಗೆ ಕೋಪ ಬಂದಿತ್ತು. ಕೂಡಿಸ್ಕೊಂಡು ಬುದ್ಧಿ ಹೇಳಿದ್ರು. ಆದರೆ ನಾನು ಮನಸ್ಸನ್ನು ಹಿಡಿತಕ್ಕೆ ತರಲಾರದೆ ಬಳಲಿದ್ದೆ. ಈ ಭಾವನೆಗಳೆಲ್ಲ ಮನಸ್ಸನ್ನು ತಲ್ಲಣಗೊಳಿಸಿತ್ತು. ವಿರಹದ ಉರಿ ಎಂದರೆ ಇದೇ ಇರಬೇಕು. ಅವರ ನೆನಪು ಮನಕ್ಕೆ ಹಿತ ನೀಡ್ತಾ ಇತ್ತು. ನನ್ನ ಸ್ಥಿತಿಯಿಂದಲೋ ಅಥವಾ ನಮ್ಮ ಕಂಪನಿಗೆ ಆರ್ಥಿಕವಾಗಿ ಆದ ತೊಂದರೆಯಿಂದಲೋ ಅಂತೂ ಅಪ್ಪ ಸುರೇಶ್ ವಿಚಾರದಲ್ಲಿ ಸ್ವಲ್ಪ ಮೆತ್ತಗಾಗಿದ್ದರು. ಕೆಲ ದಿನಗಳಲ್ಲೇ ನನಗೆ ಸುರೇಶ್ ನನ್ನು ಎದುರಾಗುವ ಸಂದರ್ಭ ಒಂದು ಒದಗಿ ಬಂದಿತ್ತು. ಅವರನ್ನು ಮಾತಾಡಿಸದೇ ಇದ್ದರೂ ಅವರೆದುರಲ್ಲೇ ನಿಂತಿದ್ದೆ. ನಮ್ಮ ಕಂಪನಿಯಲ್ಲಿದ್ದ ಸುರೇಶ್ ಈಗ ಬದಲಾಗಿದ್ದರು. ಅವರಲ್ಲಿ ಕೂಡ ನನ್ನಲ್ಲಾದಂತೆ ಹೊಯ್ದಾಟದಿಂದ ಮನಸ್ಸು ಬಳಲಿದೆ ಅನ್ನಿಸ್ತು. ನಾವಿಬ್ಬರೂ ಬೇರಾಗುವ ಸಮಯ ಬಂದಾಗ ಸುರೇಶ್ ನೋಡ್ತಿದ್ರು. ಮಂದಾರ, ನಿಮ್ಮೊಡನೆ ಮಾತಾಡೋದಿತ್ತು, ಬನ್ನಿ ಇಲ್ಲೇ ಎಲ್ಲಾದರೂ ಕುಳಿತು ಮಾತಾಡೋಣ ಅಂದಿದ್ರು. ನಾನು ಸಂಮೋಹನಕ್ಕೆ ಒಳಗಾದವಳಂತೆ ಅವರ ಹಿಂದೆ ಹೋದೆ. ಇಬ್ಬರೂ ಒಂದು ಸ್ಥಳ ನೋಡಿ ಕುಳಿತ್ವು. ಅವರು ಮೌನವಾಗಿದ್ದರು, ನಾನೂ ಮೌನವಾಗಿದ್ದೆ. ಆದರೆ ನನ್ನ ಮನದ ಮಾತುಗಳು ಅವರೆದುರಲ್ಲಿ ಹೇಳಕ್ಕೆ ತುದಿ ನಾಲಿಗೆಯಲ್ಲಿ ನಿಂತಿತ್ತು. ಸುರೇಶೇ ಮೊದಲು ಮಾತಾಡಿದ್ರು. ಹೇಗಿದ್ದೀರಾ ಮಂದಾರ ಅವರೇ ಅಂದಿದ್ರು. ನಾನು ಮೌನವಾಗಿದ್ದೆ. ನೀವು ಎಲ್ಲ ಸಂದರ್ಭಗಳಲ್ಲೂ ಮೌನವಾಗಿರ್ತೀರ, ಅದು ನನಗೆ ಸಾಧ್ಯ ಇಲ್ಲ. ಇಷ್ಟೂ ದಿನ ಪ್ರಯತ್ನ ಪಟ್ಟರೂ ನಾನು ನಿಮ್ಮನ್ನು ಮನದಿಂದ ದೂರ ಸರಿಸೋಕ್ಕೆ ಆಗ್ತಾನೇ ಇಲ್ಲ. ಅದಕ್ಕೆ ಪರಿಹಾರ ಕಂಡುಕೊಳ್ಳೋಕ್ಕೆ ಇವತ್ತು ಇಲ್ಲಿಗೆ ಬಂದೆ. ನೀವು ಆರ್ಥಿಕವಾಗಿ ನನಗಿಂತ ಬಹಳ ಮೇಲಿದ್ದೀರ. ಅದೊಂದನ್ನು ನೀವು ಅಡ್ಜಸ್ಟ್ ಮಾಡಿಕೊಳ್ಳೋದಾದರೆ ನನ್ನನ್ನು ಮದುವೆಯಾಗಿ ನಿಮ್ಮನ್ನು ಪ್ರೀತಿಯಿಂದ ನನ್ನೆದೆಯಲ್ಲಿರಿಸ್ಕೊಂಡು ನೋಡ್ಕೋತೀನಿ. ನಿಮ್ಮ ತಂದೆಯವರಂತೆ ಸಿರಿವಂತಿಕೆ ಇಲ್ಲದೇ ಇದ್ದರೂ ನಾನು ಬದುಕಿರೋವರೆಗೂ ನಿಮಗೆ ಯಾವ ಕೊರತೆ ಆಗದಂತೆ ಪ್ರೀತಿಯಿಂದ ನೋಡ್ಕೋತೀನಿ ಅಂತ ಮಂದಾರಳ ಕೈ ಹಿಡ್ಕೊಂಡಿದ್ರು. ಅವರು ಹಿಡಿದ ಕೈಯನ್ನು ಮಂದಾರ ಬಿಡಿಸ್ಕೊಳ್ಳಿಲ್ಲ, ಮಾತು ಆಡಲಿಲ್ಲ.
ಅವಳ ಕಣ್ಣಲ್ಲಿ ನೀರು ಬಂದಿತ್ತು. ಒಂದೇ ಕ್ಷಣ ಮಂದಾರ ಸುರೇಶ್ ಭುಜದ ಮೇಲೆ ತಲೆ ಇರಿಸಿದ್ಲು. ಸುರೇಶ್ ಅವಳನ್ನು ಹಾಗೆ ಅಪ್ಪಿ ಹಿಡಿದಿದ್ರು. ಆ ಭಾವ ಇಬ್ಬರಿಗೂ ಅತಿ ಹೊಸದು, ಎಂದೂ ಅನುಭವವಾಗಿಲ್ಲದ್ದು. ಆ ಕ್ಷಣ ಅವರು, ಅವರ ಮಾತುಗಳು ಅವರಿಗೆ ಇಬ್ಬರಿಗೂ ಸರ್ವಸ್ವವಾಯಿತು. ಮಂದಾರಳಿಗೆ ಸುರೇಶು ಅವಳ ಆಸ್ತಿ, ಹಣ ಇವುಗಳ ಮೇಲೆ ಆಸೆ ಇಲ್ಲದೆ ಅವಳನ್ನು ಪ್ರೀತಿಸ್ತಾರೆ ಅಂತ ಗೊತ್ತಾಗಿ ನೆಮ್ಮದಿಯಾಗಿತ್ತು. ಆಗ ಅವಳ ಮನದಿಂದ ಮಾತುಗಳು ಪದಗಳಾಗಿ ಹೊರಬಂತು. ಬದುಕೆಂಬ ರಂಗೋಲಿಗೆ ನೀವು ಮಾಸದ ಬಣ್ಣ ನೀಡುವ ಸಖನಾಗಿ, ಕಾಮನ ಬಿಲ್ಲಾಗಿ ನನ್ನ ಬದುಕಲ್ಲಿ ಇರಲಿ ಅನ್ನೋದೇ ನನ್ನಾಸೆ. ನೀವಿಲ್ಲದ ನನ್ನ ಬದುಕು ಅಪೂರ್ಣ ಸುರೇಶ್. ಸದಾ ನಿಮ್ಮೊಂದಿಗೆ ಹೆಜ್ಜೆ ಹಾಕುವ ಕನಸು ನನ್ನದು. ನಿಮ್ಮ ಕೈ ಹಿಡಿದಾಗಿನ ಭದ್ರತೆಯ ಭಾವ ಬಯಸುವ ಮನಸ್ಸು ನನ್ನದು. ನನ್ನ ಕಷ್ಟಗಳಿಗೆ ಜೊತೆಯಾಗಿ, ಇಷ್ಟಗಳಿಗೆ ಸಖನಾಗಿ ನೀವು ನನ್ನ ಜೊತೆ ನಡಿಬೇಕು ಅನ್ನೋದು ನನ್ನಾಸೆ. ನೀವು ಕೊಟ್ಟ ನೆನಪು, ಜೀವನಾನುಭವ ನನ್ನ ಬದುಕಿಗೆ ಆಶಾಕಿರಣಗಳ ನಂದಾದೀಪ. ನನಗರಿವಿಲ್ಲದಂತೆ ನನ್ನ ಬಾಳಿಗೆ ಅಡಿಯಿಟ್ಟವರು ನೀವು. ನನ್ನ ಮನಕ್ಕೆ ಮುದ ತರುವ ನೀವು ಈ ಜೀವದ ಜೀವಕ್ಕೆ ಜೊತೆ ನೀಡಿ. ನನ್ನ ಮನದ ನವಿಲಿನ ಬಣ್ಣದ ಗರಿ ನೀವು ಸುರೇಶ್. ಬದುಕಿನ ನಾಟ್ಯಕ್ಕೆ ತಾಳವೂ ಮೇಳವೂ ನೀವೇ. ನನಗೆ ವಿಶ್ವಾಸ ಇದೆ, ನನ್ನೆಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುವ ಸಾಮರ್ಥ್ಯ ನಿಮಗಿದೆ ಅಂತ. ಇಂದಿನವರೆಗೆ ಕೈ ಹಿಡಿದು ನಡೆಸಿರುವ ನಿಮ್ಮಲ್ಲಿ ನನ್ನ ಮುಂದಿನ ಜೀವನಕ್ಕೆ ಜೊತೆ ಕೇಳ್ತಾ ಇದ್ದೀನಿ, ಹೊಸ ಆಸೆಗಳೊಂದಿಗೆ, ಕನಸುಗಳೊಂದಿಗೆ. ಅವರ ಹಿಡಿದ ಕೈ ಮೇಲೆ ಮಂದಾರ ತನ್ನ ಇನ್ನೊಂದು ಕೈಯನ್ನು ಇರಿಸಿದ್ಲು. ಸುರೇಶು ಮಂದಾರಳಿಗೆ ಏನಾದರೂ ಉತ್ತರ ಹೇಳೋ ಮೊದಲೇ ಅವರಿಬ್ಬರು ಕುಳಿತಿದ್ದ ಕಡೆಗೆ ಮಹದೇವಪ್ಪನವರು ಬಂದಿದ್ರು. ಆಗ ಮಂದಾರ ಅಪ್ಪನೆದುರಲ್ಲಿ ಸುರೇಶ್ ಹಿಡಿದಿದ್ದ ಕೈಯನ್ನು ಬಿಡದೆ ಹಾಗೆ ತನ್ನ ಇನ್ನೊಂದು ಕೈಯನ್ನು ಹಿಡ್ಕೊಂಡಿದ್ಲು. ಅಪ್ಪನೆದುರಲ್ಲಿ ಸುರೇಶ್ ನುಡಿದಿದ್ರು, ನಿಮ್ಮ ಮಗಳು ನಾನು ಪ್ರೀತಿಸ್ತಾ ಇದ್ದೀವಿ, ನೀವು ಒಪ್ಪಿಗೆ ಕೊಟ್ಟರೆ ನಾವು ಮದುವೆ ಆಗ್ತೀವಿ. ನನಗೆ ಒಳ್ಳೆ ಉದ್ಯೋಗ ಇದೆ, ನಿಮ್ಮ ಮಗಳನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೋತೀನಿ ಅಂದಿದ್ದ. ಮಹದೇವಪ್ಪನವರ ಮುಖ ಕೋಪದಿಂದ ಕೆಂಪಾಗಿತ್ತು. ಆಗಲೂ ಮಂದಾರ ಮೌನವಾಗಿದ್ಲು. ಮಂದಾರ ಮತ್ತು ಸುರೇಶ್ರ ಮದುವೆಗೆ ಅವಳಪ್ಪ ಒಪ್ಪಿಕೊಳ್ಳಲು ಸುರೇಶ್ ಅನೇಕ ತ್ಯಾಗಗಳನ್ನು ಮಾಡಿದ್ರು. ಅದರಲ್ಲಿ ಮೊದಲನೆಯದು ಸರ್ಕಾರಿ ಕೆಲಸ ಬಿಟ್ಟು MM ಕಂಪನಿಯಲ್ಲೇ ಆರ್ಥಿಕ ವಿಭಾಗಕ್ಕೆ ಮುಖ್ಯಸ್ಥನಾಗಿರಲು ಒಪ್ಪಿಗೆ ಕೊಟ್ಟಿದ್ದು ಮತ್ತು ಮನೆ ಅಳಿಯನಾಗಲು ಒಪ್ಪಿದ್ದು. ಸಾಮಾಜಿಕವಾಗಿ ಕೂಡ ಅನೇಕ ತ್ಯಾಗ ಮಾಡಿದ್ರು ಸುರೇಶ್. ಅವರ ತಂದೆ ತಾಯಿಯರನ್ನು ಕರೆಸದೆಯೇ ಮಹದೇವಪ್ಪನವರು ಮಂದಾರ ಮತ್ತು ಸುರೇಶ್ ಅವರ ಮದುವೆ ನಿಶ್ಚಯಿಸಿದರು. ಎಲ್ಲ ವಿಚಾರಗಳು ಮಂದಾರಳಿಗೂ ಅರಿವಿತ್ತು.
ಮದುವೆಗೆ ಅವರ ತಂದೆ ತಾಯಿ, ತಮ್ಮ ತಂಗಿ ಬಂದಿದ್ದರು. ಅಂದೇ ಕೊನೆ. ಇಂದಿನವರೆಗೂ ಮಂದಾರ ಮತ್ತೆ ಅವರ್ಯಾರನ್ನೂ ನೋಡೇ ಇಲ್ಲ. ಮದುವೆ ಆದ 6 ವರ್ಷಗಳು ಎಲ್ಲವೂ ಸಹಜವಾಗಿ ಉತ್ತಮವಾಗಿ ನಡೆದಿತ್ತು. ಮನೋಹರ ಹುಟ್ಟಿದ್ದ. ಆಮೇಲೆ ಮಹದೇವಪ್ಪನವರು ಸುರೇಶನ ಮೇಲೆ ಸ್ವಲ್ಪ ಮೃದುವಾಗಿದ್ದರು. ಮನೋಹರ ಹುಟ್ಟಿದ 5 ವರ್ಷಕ್ಕೆ ಮಹೇಶ್ವರಿ ಹುಟ್ಟಿದ್ಲು. ಮಹೇಶ್ವರಿಗೆ 2 ವರ್ಷಗಳಿರಬಹುದು. ಫ್ಯಾಕ್ಟ್ರಿಯಲ್ಲಿ ಸುರೇಶ್ ತಗೊಂಡ ಒಂದು ನಿರ್ಧಾರದಿಂದ ಫ್ಯಾಕ್ಟ್ರಿಯಲ್ಲಿ ಅನೇಕ ಸಮಸ್ಯೆಗಳು ಸೃಷ್ಟಿಯಾಗಿ ಅದನ್ನು ಸರಿತಿದ್ದಲಾಗದೆ ಅಪಾರ ನಷ್ಟ ಉಂಟಾಯಿತು. ಆಗ ಮಹದೇವಪ್ಪನವರಿಗೆ ಅಳಿಯ ಸುರೇಶ್ ಮೇಲೆ ಕೋಪ ಭುಗಿಲೆದ್ದಿತ್ತು. ಇನ್ನೊಬ್ಬ ಅಕೌಂಟೆಂಟ್ನ ತಂದರು. ಅವನು ಮಹದೇವಪ್ಪನವರಿಗೆ ದೂರದ ನೆಂಟ ಕೂಡ. ಅವನ ಹೆಸರು ಶಿವರಾಜು. ಶಿವರಾಜು ಬುದ್ಧಿವಂತ. ಮಂದಾರಳಿಗಿಂತ ಸುಮಾರು ಒಂದು 2-3 ವರ್ಷ ದೊಡ್ಡವನಿರಬಹುದು. ಮಹದೇವಪ್ಪನವರಿಗೆ ದೂರದ ಸಂಬಂಧಿ ಕೂಡ ಆಗಿದ್ದರಿಂದ ಮಂದಾರಳಿಗೆ ಅವನು ಸಣ್ಣವನಿಂದಲೇ ಪರಿಚಯ ಇದ್ದ. ಶಿವರಾಜುಗೆ ಗುರಿ ಒಂದೇ ಮುಖ್ಯವಾಗಿತ್ತು. ಅದನ್ನು ತಲುಪುವ ಮಾರ್ಗಕ್ಕೆ ಅವನು ಯಾವತ್ತೂ ತಲೆ ಕೆಡಿಸ್ಕೊಂಡವನಲ್ಲ. ಅವನಿಗೆ ಸಿದ್ಧಾಂತ ಅಂತ ಏನೂ ಇರಲಿಲ್ಲ. ಬದ್ಧತೆ ಅಂದರೆ ಅರಿಯದ ಮನ ಅವಂದು. ಇಂತಹ ಮನಸ್ಥಿತಿ ಶಿವರಾಜು ಹಣಕ್ಕಾಗಿ ಅಧಿಕಾರಕ್ಕಾಗಿ ಏನೂ ಮಾಡೋಕ್ಕೂ ಸಿದ್ಧ ಇರ್ತಾ ಇದ್ದ. ನುಗ್ಗದಿದ್ದರೆ ನಜ್ಜುಗುಜ್ಜಾಗ್ತೀವಿ ಅನ್ನೋದು ಅವನ ನಂಬಿಕೆ. ಅವನ ಈ ಗುಣ ಬದಲಾದ ಪರಿಸ್ಥಿತಿ ಜನಗಳ ಮಧ್ಯೆ MM ಕಂಪನಿಗೆ ಅನುಕೂಲಕರವಾಗಿರ್ತಾ ಇತ್ತು. ಲಾಭದ ಕಡೆ ದೃಷ್ಟಿ ನೆಟ್ಟು ಯಾವ ದಾರಿ ಆದರೂ ಸರಿ ಅವನು ಸಾಧಿಸ್ತಾ ಇದ್ದ. ಮಹದೇವಪ್ಪಂಗೆ ಅತೀ ವಿನಯವಾಗಿ ಗೌರವಯುತವಾಗಿ ನಡ್ಕೋತಾ ಇದ್ದ. ಆದರೆ ಬೇರೆ ಕೆಲಸಗಾರರ ಜೊತೆ ತನ್ನ ನಿಜರೂಪ ಪ್ರದರ್ಶಿಸ್ತಾ ಇದ್ದ. ಕೆಟ್ಟದಾಗಿ ಒರಟಾಗಿ ವರ್ತಿಸ್ತಾ ಇದ್ದ. ಅವನು ಸಮಯಕ್ಕೆ ತಕ್ಕಂತೆ ಜನರಿಗೆ ಬೇಕಾದಂತೆ ತನ್ನ ಬಣ್ಣ ಸುಲಭವಾಗಿ ಬದಲಾಯಿಸಬಲ್ಲವನಾಗಿದ್ದ. ಹಣ ಹೇಗೆ ಹೇಗೋ ಸಂಪಾದಿಸಿದ್ರೂ ಗೌರವ ಕಾಪಾಡಿಕೊಳ್ಳಬೇಕಾಗಿದ್ದರಿಂದ ಅವನು ಮಾಡ್ತಿದ್ದ ಅನೇಕ ಕಾನೂನು ಬಾಹಿರ ಮತ್ತು ಬಂಡತನದ ಕೆಲಸಗಳಿಗೆ ಮಂದಾರ ಎಚ್ಚರ ವಹಿಸಿ ಪರ್ಯಾಯ ಉಪಾಯಗಳನ್ನು ಮಾಡ್ತಾ ಇದ್ಲು. ಆಗೆಲ್ಲ ಶಿವರಾಜುವಿನೊಡನೆ ಮಂದಾರಳ ಒಡನಾಟ ಹೆಚ್ಚಾಗಿ ಇರ್ತಾ ಇತ್ತು. ಕಾನೂನು ಬಾಹಿರ ಕೆಲಸಗಳು ಅನೇಕ ಬಾರಿ ಮಾಡಬೇಕಾಗ್ತಿತ್ತು. ಆಗೆಲ್ಲ ಹಣದ ವ್ಯವಹಾರ ಅಧಿಕಾರಿಗಳೊಂದಿಗೆ ನಡೆಸೋವಾಗ ಶಿವರಾಜು ಹೆಚ್ಚಾಗಿ ಮಂದಾರಳ ಜೊತೆಗೇ ಇರ್ತಾ ಇದ್ದ.
ಶಿವರಾಜು ಮಂದಾರಳ ಈ ಅವಶ್ಯಕತೆಯನ್ನು ಬೇರೆ ರೀತಿಯಲ್ಲೇ ಗ್ರಹಿಸಿ ಅವಳೊಡನೆ ಅತೀ ಸಲಿಗೆಯಿಂದ ವರ್ತಿಸ್ತಾ ಇದ್ದ. ಅದು ಅಪಾರ್ಥಗಳಿಗೆ ಎಡೆ ಕೊಟ್ಟಿತ್ತು. ಅವನಿಂದ MM ಕಂಪನಿಗೆ ಕೆಲಸಗಳು ಸುಲಭವಾಗಿ ಆಗಿ ಲಾಭ ಆಗ್ತಾ ಇದ್ದಿದ್ದರಿಂದ ಅವನ ಆ ಉದ್ಧಟ ವರ್ತನೆಯನ್ನು ಮಂದಾರ ನಿರ್ಲಕ್ಷಿಸ್ತಾ ಇದ್ಲು. ಅವಳ ನಿರ್ಲಕ್ಷ್ಯ ಅವನಿಗೆ ಉತ್ತೇಜನವಾಗಿ ಅವನ ವರ್ತನೆ ಹದ್ದು ಮೀರಿತ್ತು. ಅದನ್ನು ಮಂದಾರ ಅರ್ಥನೇ ಮಾಡಿಕೊಳ್ಳಿಲ್ಲ. ಸುರೇಶ್ಗೆ ಶಿವರಾಜುವಿನ ಮೇಲೆ ಎರಡು ವಿಚಾರಕ್ಕೆ ಅತೀ ಕೋಪ ಇತ್ತು. ಒಂದು, ಮಹದೇವಪ್ಪನವರು ಶಿವರಾಜನ್ನ ಸುರೇಶನ ಮೇಲೆ ಅಧಿಕಾರಿಯನ್ನಾಗಿ ಕೂಡಿಸಿದ್ದು. ಎರಡನೆಯದು, ಶಿವರಾಜು ಸುರೇಶನ ಹೆಂಡತಿ ಮಂದಾರಳೊಂದಿಗೆ ಅತೀ ಸಲಿಗೆಯಿಂದ ಇರೋದು. ಆದರೆ ಶಿವರಾಜು ಮಾತ್ರ MM ಕಂಪನಿಗೆ ಬಂದು ಸೇರೋ ಮೊದಲೇ ಎಲ್ಲ ವಿಷಯನೂ ತಿಳ್ಕೊಂಡೇ ಬಂದಿದ್ದ. ಮಹದೇವಪ್ಪಂಗೆ ಸುರೇಶ್ ಮೇಲೆ ಅಸಮಾಧಾನ ಇರೋದು, ಅದು ಇನ್ನೂ ಹೆಚ್ಚಾಗಕ್ಕೆ ಏನೇನು ಮಾಡಬೇಕು ಅಂತೆಲ್ಲ ನಿರ್ಧಾರ ಮಾಡಿಕೊಂಡೇ ಬಂದಿದ್ದ. ಅವನ ಎಲ್ಲ ಕೆಲಸ ಕಾರ್ಯಗಳು ಸುರೇಶ್ನನ್ನು ಮೂಲೆ ಗುಂಪು ಮಾಡೋದರಲ್ಲೇ ಇತ್ತು. ಅವನು MM ಕಂಪನಿಗೆ ಬಂದ ತಕ್ಷಣ ಮಾಡಿದ ಮೊದಲ ಕೆಲಸ ಎಲ್ಲೆಲ್ಲಿ ಅಧಿಕಾರದಿಂದ ತನ್ನ ಹಕ್ಕನ್ನು ಸ್ಥಾಪಿಸಿ ಏಕಾಧಿಪತ್ಯ ಸ್ಥಾಪಿಸಬಹುದು ಅಂತ ನೋಡಿಕೊಂಡು ಅದನ್ನು ಸಾಧಿಸಿದ್ದ. ಎಲ್ಲ ಮಾಹಿತಿಗಳು ಅವನೊಬ್ಬನು ಮಾತ್ರ ಗೊತ್ತಿರೋ ಥರ ನೋಡ್ಕೋತಾ ಇದ್ದ. ಅನೇಕ ಆರ್ಥಿಕ ನಿರ್ಧಾರಗಳು ಸಂಪೂರ್ಣ ಅವನು ಅವನ ಹಿಡಿತದಲ್ಲೇ ತಗೊಂಡು ಇಟ್ಕೊಂಡಿದ್ದ. ಇದರಿಂದ ಸುರೇಶ್ಗೆ ಅನೇಕ ಪ್ರಮುಖ ವಿಚಾರಗಳು ಗೊತ್ತಾಗ್ತಾನೇ ಇರಲಿಲ್ಲ. ಸುರೇಶ್ ಒಂದು ಸೆಟ್ ಪ್ರಾಡಕ್ಟ್ಗಳ ಆಯವ್ಯಯ ತಯಾರು ಮಾಡ್ತಾ ಇದ್ರು. ಶಿವರಾಜು ಅವರಿಗೆ ಬೇಕಾದ ಯಾವ ಮಾಹಿತಿಯನ್ನು ಸರಿಯಾಗಿ ಒದಗಿಸದೆ ಸುರೇಶ್ ಆ ಕೆಲಸ ಯಶಸ್ಸು ಕಾಣದಂತೆ ಮಾಡಿದ್ದ. ಸುರೇಶು ಈ ಎಲ್ಲ ವಿಷಯಗಳನ್ನು ಮಂದಾರಳ ಗಮನಕ್ಕೆ ತಂದು ಸರಿಯಾಗಿರೋ ಮಾಹಿತಿ ಕೊಡು ಅಂತ ಕೇಳಿದ್ರು. ಮಂದಾರ ಆ ಕೆಲಸ ಸ್ವತಃ ಮಾಡದೆ ಪ್ರೊಡಕ್ಷನ್ ಮ್ಯಾನೇಜರ್ಗೆ ಕೊಡೋಕ್ಕೆ ತಿಳಿಸಿದ್ಲು. ಆ ಮ್ಯಾನೇಜರು ತಪ್ಪು ಮಾಹಿತಿಗಳನ್ನು ಕೊಟ್ಟಿದ್ದರಿಂದ ಸುರೇಶ್ ಮಾಡಿದ ಕೆಲಸದಲ್ಲಿ ಮಹದೇವಪ್ಪ ಅನೇಕ ತಪ್ಪುಗಳನ್ನು ಹುಡುಕಿ ಆ ಕೆಲಸವನ್ನು ಶಿವರಾಜುಗೆ ವಹಿಸಿದ್ರು. ಈ ಸಂದರ್ಭವನ್ನು ಶಿವರಾಜು ಚೆನ್ನಾಗೇ ಉಪಯೋಗಿಸ್ಕೊಂಡು ಕೆಲಸದಲ್ಲಿ ತಾನು ಎಷ್ಟು ಸಮರ್ಥ ಅಂತ ಮಹದೇವಪ್ಪನಿಗೆ ತೋರಿಸ್ಕೊಂಡಿದ್ದ. ಮತ್ತು ಇಂತಹ ಕೆಲಸಗಳಿಗೆ ಸುರೇಶು ಅಸಮರ್ಥ ಅಂತ ಮಹದೇವಪ್ಪನನ್ನು ನಂಬಿಸಿದ್ದ ಕೂಡ. ಈ ಎಲ್ಲ ಸಂದರ್ಭದಲ್ಲೂ ಮಂದಾರ ಮೌನ ವಹಿಸಿದ್ಲು. ಇದರಿಂದ ಸುರೇಶ್ ಮತ್ತು ಮಂದಾರಳ ಬದುಕಲ್ಲಿ, ಸಂಸಾರದಲ್ಲಿ ತುಂಬಲಾರದ ಕಂದಕ ಏರ್ಪಟ್ಟು ಇಬ್ಬರು ಮನಸ್ಸಿನಿಂದ ದೂರಾಗಿದ್ದರು. ಸುರೇಶ್ ಈ ಸಂದರ್ಭಗಳನ್ನೆಲ್ಲ ಮಂದಾರಳಿಗೆ ತಿಳಿಸೋಕ್ಕೆ ಪ್ರಯತ್ನ ಪಟ್ಟರು. ಆದರೆ ಮಂದಾರಳ ಮನಸ್ಸು ಅದನ್ನೆಲ್ಲ ಕೇಳುವ ತಾಳ್ಮೆ ಇಟ್ಕೊಂಡಿರಲಿಲ್ಲ. ಸುರೇಶ್ ಹೇಳೋದನ್ನು ಆಜ್ಞೆಯಂತೆ ಹೇಳದೆ ಪ್ರೀತಿಯಿಂದ ಹೇಳಿದರೆ ಕೇಳ್ತಿದ್ಲೋ ಏನೋ. ಯಾವುದೋ ಒಂದು ಬಿಂದುವಿನಲ್ಲಾದರೂ ಅವರಿಬ್ಬರ ಮನಸ್ಸು ಸ್ಪಂದಿಸ್ತಿತ್ತೋ ಏನೋ. ದಿನ ಕಳೆದಂತೆ ಅವರಿಬ್ಬರು ವಿರುದ್ಧ ದಿಕ್ಕಿನ ಪಯಣಿಗರಾದರು. ಮಂದಾರಳ ಯಾವ ಭಾವಕ್ಕೂ ಸುರೇಶ್ ಸ್ಪಂದಿಸ್ತಾ ಇರಲಿಲ್ಲ. ಹಾಗೆ ಮಂದಾರಳ ಯಾವ ನಿರೀಕ್ಷೆಗಳೂ ಸಾಕಾರಗೊಳ್ತಾ ಇರಲಿಲ್ಲ. ಆಗ ಅವರಿಬ್ಬರ ನಡುವಿದ್ದ ಶಿವರಾಜು ಮಂದಾರಳ ಮನಕ್ಕೆ ಅನುಕೂಲವಾಗಿ ನಡ್ಕೋತಾ ಇದ್ದ. ಶಿವರಾಜು ಮಾಡ್ತಾ ಇದ್ದಿದ್ದೆಲ್ಲ ಮಂದಾರಳಿಗೆ ಸಹ್ಯ ಅನ್ನಿಸ್ತೊಡಗ್ತು. ಸುರೇಶನಲ್ಲಿ ಹುಸಿಯಾದ ಅವಳ ನಿರೀಕ್ಷೆಗಳು ಶಿವರಾಜು ಸರಿತೂಗಿಸ್ತಾ ಇದ್ದ. ಅದರಿಂದ ಮಂದಾರ ಸುರೇಶನ ಮನಸ್ಸಿನ ಮಧ್ಯದ ಕಂದರ ಇನ್ನೂ ಆಳ ಅಗಲ ಆಯಿತು. ಶಿವರಾಜುಗೆ ಬೇಕಾಗಿದ್ದಿದ್ದು ಅದೇ. ಅವನಿಗೆ ಇದರ ಅರಿವಿತ್ತು. ಆ ದಿನಗಳಲ್ಲಿ ಅವನು ಸದಾ ಮಂದಾರಳ ಜೊತೆಗೇ ಇರ್ತಾ ಇದ್ದ. ಅವಳಿಗೆ ಸಲಹೆಗಾರನಾಗಿ, ಬೆಂಬಲವಾಗಿ, ಅವಳ ಎಲ್ಲ ಮನಸ್ಥಿತಿಗೆ ಹೊಂದಿಕೊಂಡು ಅವಳ ಜೊತೆಗೇ ಇರ್ತಾ ಇದ್ದ. ಸುರೇಶ ಮಂದಾರಳ ಮನಸ್ಸನ್ನು ಸಂತೈಸಲಿಲ್ಲ. ಹಾಗೆ ಮಂದಾರಳು ಸುರೇಶನೊಂದಿಗೆ ಸಹನೆಯಿಂದ ಸಹಕರಿಸಲಿಲ್ಲ. ಈ ಅಸಹನೀಯವೆನಿಸುವ ಸ್ಥಿತಿಯ ಕಾಲಘಟ್ಟದಲ್ಲಿ ಸುರೇಶು ಮಂದಾರಳನ್ನು ಕರೆದಿದ್ದ. ಬಾ, ಬೇರೆ ಮನೆಗೆ ಹೋಗೋಣ ಅಂತ. ಸಾಕುವ ತಾಕತ್ತು ಪಡೆದು ಕರೀರಿ, ಬರ್ತೀನಿ. ಈಗ ಇಲ್ಲಿ ಬಿಟ್ಟರೆ ನಿಮಗೆ ನೆಲೆ ಎಲ್ಲಿದೆ, ಗತಿ ಏನಿದೆ ಅಂದಿದ್ಲು ಮಂದಾರ. ಮಂದಾರಳಿಗಾಗಿ ಸುರೇಶ್ ಮಾಡಿದ ತ್ಯಾಗ ಸಹಕಾರಗಳನ್ನು ಕ್ಷಣದಲ್ಲಿ ಅವಳ ಮಾತು ಅಳಿಸಿ ಹಾಕಿತ್ತು. ಅಲ್ಲಿಗೆ ಅವರಿಬ್ಬರ ಪ್ರೀತಿ ಮಾಸಿತ್ತು. ಅದಕ್ಕೆ ಅವರಿಬ್ಬರು ತೆತ್ತ ಬೆಲೆ ಅವರ ಬಂಗಾರದಂಥ ಬದುಕು. ನೊಂದು ಹೊರಟ ಸುರೇಶನನ್ನು ಮಂದಾರಳೇನೂ ತಡೀಲಿಲ್ಲ. ಆಗ ಮಂದಾರ ಮಾಡಿದ್ದು ತಪ್ಪು ಅಂತ ಅವರು ಹೋದ ಕೆಲವೇ ದಿನಗಳಲ್ಲಿ ಮಂದಾರಳ ಅರಿವಿಗೆ ಬಂತು. ಶಿವರಾಜು ಸುರೇಶ ಹೊರಟು ಹೋದ ಮೇಲೆ ಮಂದಾರಳಿಗೆ ಬಹಳ ಬೇಗ ಅರ್ಥವಾಗಿದ್ದ. ಶಿವರಾಜು ಅತೀ ಕಡಿಮೆ ಸಮಯದಲ್ಲಿ ತನ್ನ ಸ್ವಾರ್ಥ ಚೆನ್ನಾಗಿಯೇ ಸಾಧಿಸಿಕೊಂಡಿದ್ದ. ಮನುಷ್ಯತ್ವದಲ್ಲಿ ಶಿವರಾಜು ಬಹಳ ಕೆಟ್ಟ ಮನಸ್ಸಿನವನಾಗಿದ್ದ. ಜ್ಞಾನ ಅಪಾರವಾಗಿದ್ದ ಶಿವರಾಜು ಅದನ್ನು ತನ್ನ ಸ್ವಾರ್ಥಕ್ಕೆ, ಕೆಟ್ಟ ಕೆಲಸಗಳಿಗೆ ಉಪಯೋಗಿಸ್ತಾ ಇದ್ದ. ಅವನ ಸ್ವಾರ್ಥದ ಗುಣ ಅನೇಕ ಬಾರಿ MM ಕಂಪನಿಯ ಮೂಲಕ್ಕೆ ಕುತ್ತು ತರ್ತಾ ಇತ್ತು. ಮಹದೇವಪ್ಪನವರಿಗೆ ಶಿವರಾಜು ಆಪ್ತನಾಗಿದ್ದರಿಂದ ಮತ್ತೆ ಏನೇ ಆದರೂ ಫ್ಯಾಕ್ಟ್ರಿಗೆ ಲಾಭ ತರ್ತಾ ಇದ್ದ. ಹೇಗೇ ಆದರೂ ಸರಿ ಆರ್ಡ್ರ್ಗಳನ್ನು ಹಿಡ್ಕೊಂಬರ್ತಾ ಇದ್ದ. ಅನೇಕ ಸಂದರ್ಭಗಳನ್ನು ಬಹಳ ನೈಪುಣ್ಯತೆಯಿಂದ ನಿಭಾಯಿಸ್ತಾ ಇದ್ದ.
ಆದ್ದರಿಂದ ಅವನನ್ನು ಮಂದಾರ ಎದುರು ಹಾಕಿಕೊಳ್ಳೋದು ಅವಳ ಏಳಿಗೆಗೆ ಆಪತ್ತು ಅಂತ ಅವಳಿಗೆ ಗೊತ್ತಿತ್ತು. ಹಾಗಾಗಿ ಮಂದಾರ ಅವನನ್ನು ಸಹಿಸಲೇಬೇಕಾದ ಪರಿಸ್ಥಿತಿಯಲ್ಲಿ ಇದ್ಲು. ಅವನನ್ನು ಸಹಿಸಿ ಇರಿಸಿಕೊಳ್ಳಲೇಬೇಕಾದ ಕೆಟ್ಟ ಪರಿಸ್ಥಿತಿಯನ್ನು ತನ್ನ ಸ್ವಯಂಕೃತಾಪರಾಧದಿಂದ ಮಂದಾರ ತಂದುಕೊಂಡಿದ್ಲು. ಅಂತೂ ಮಂದಾರಳ ಮಗಳು ಮಹೇಶ್ವರಿ ಮಂದಾರಳಿಗೆ ವಿದಾಯ ಹೇಳಿ ಹೊರಟು ಹೋದಾಗ ಆ ನೋವು ಮಂದಾರಳ ಎದೆಯನ್ನು ಹಿಂಡಿತ್ತು. ಮಗಳು ಅನನುಭವಿ, ತುಂಬ ಚಿಕ್ಕವಳು, ಅವಳಿಗೆ ಜಗದ ಅರಿವಿಲ್ಲ. ಅವಳಿಗೆ ಬೇಕಾದದ್ದೆಲ್ಲ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೆ, ಆದರೆ ನನ್ನ ಅಭಿಪ್ರಾಯವನ್ನು ತಪ್ಪು ಅಂತ ತೋರಿಸಿದಾಳೆ ಮಗಳು. ಅವಳ ಕಾಗದ ನನ್ನನ್ನು ವಾಸ್ತವಕ್ಕೆ ತಂದಿದೆ. ಅವಳು, ಅಮ್ಮ ನಿನಗೇನು ಬೇಕು ಅಂತ ಒಮ್ಮೆ ಕೇಳು, ನಿನ್ನಿಷ್ಟದಂತೆ ನೀನು ಬದುಕನ್ನು ರೂಪಿಸ್ಕೋ, ಅದಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳು. ಪ್ರೀತಿ ಸ್ವೀಕರಿಸೋದು ನಮ್ಮ ಕೈಯಲ್ಲಿ ಇಲ್ಲ, ಆದರೆ ನೀಡೋದು ಹಂಚೋದು ನಮ್ಮ ಕೈಯಲ್ಲೇ ಇದೆ. ಅಮ್ಮ, ನನ್ನ ಪ್ರತಿ ಭಾವ ಭಾಷೆಗಿಳಿಸಲು ಇಷ್ಟೇ ನಂಗಾಗೋದು. ನೀನು ಅಮ್ಮ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ತಿ ಅಂತ ಹೇಳಿದ್ದೀನಿ. ನೀನಿಲ್ಲದೆ ಜಗದಲ್ಲಿ ಇನ್ಯಾರ ಬಳಿ ಹೇಳಿ ನನ್ನೆದೆಯ ಈ ಭಾವವನ್ನು ಅಂತ ಕೇಳಿದ್ಲು. ಅವಳ ಪ್ರತಿ ಭಾವ ನನಗೂ ಆಗಿತ್ತು. ನಾನ್ಯಾರ ಬಳಿ ಹೇಳ್ಕೊಳ್ಳಿ? ನಾನು ಯಾಕೆ ಯಾವುದೇ ಹಂತದಲ್ಲೂ ನನ್ನ ಅಪ್ಪನನ್ನು ಎದುರಿಸಲಿಲ್ಲ? ಅವಳು ಅಷ್ಟು ಚಿಕ್ಕವಳು, ಅವಳ ಭಾವವನ್ನು ಅಷ್ಟು ಸ್ಪಷ್ಟವಾಗಿ ಹೇಳೋಕ್ಕೆ ಅವಳಿಗೆ ಹೇಗೆ ಸಾಧ್ಯ ಆಯಿತು? ಅಷ್ಟು ಧೈರ್ಯವಾಗಿ ಎಲ್ಲವನ್ನು ಎಲ್ಲರನ್ನೂ ಬಿಟ್ಟು ಹೇಗೆ ಹೊರ ನಡೆದ್ಲು? ನನ್ನ ಮಗಳು ನನಗಿಲ್ಲದ ಈ ರೀತಿಯ ಧೈರ್ಯ ಅವಳಿಗೆ ಎಲ್ಲಿಂದ ಬಂತು? ಮುಖ್ಯವಾಗಿ ಅವಳು ಮನಸ್ಸಿನ ನೆಮ್ಮದಿಗಾಗಿ ಐಶ್ವರ್ಯವನ್ನು ತಿರಸ್ಕರಿಸಿ ಹೊರ ನಡೆದಿದ್ದಾಳೆ. ನಾನು ಆ ರೀತಿ ಯೋಚಿಸಲು ಇಡೀ ಜೀವನದಲ್ಲಿ ನನಗೆ ಆಗಲೇ ಇಲ್ಲ. ಮಹೇಶ್ವರಿ ನನ್ನೊಡನೆ ಮಾತಾಡೋಕ್ಕೆ ಬಂದಾಗಲೆಲ್ಲ ನಾನು ಮೌನವಾಗಿದ್ದೆ. ಒಂದು ಸಾಂತ್ವನದ ನುಡಿ, ಒಂದು ಪ್ರೀತಿ ಎಪ್ಪುಗೆ ಅದೆಲ್ಲ ನೀಡಲಿಲ್ಲ ಅಂತಾಳೆ. ನೀನು ಅಮ್ಮನಿಲ್ಲದಿದ್ದವಳು, ಅದೆಲ್ಲ ನಿನಗೆ ಹೇಗೆ ಅರ್ಥ ಆಗತ್ತೆ? ನಿನಗ್ಯಾರಾದರೂ ಅದನ್ನೆಲ್ಲ ನೀಡಿದ್ರೆ ಅಲ್ವಾ ಅಂತಾಳೆ. ಪ್ರತಿಯೊಬ್ಬರಿಗೂ ನಿರೀಕ್ಷೆಗಳಿರುತ್ತೆ, ಅದು ನಡೆಯದೇ ಇದ್ದಾಗ ಅಸಮಾಧಾನವಾಗತ್ತೆ. ಅನೇಕ ವೇಳೆ ನಿರಾಸೆ, ದುಃಖ, ಕೋಪಕ್ಕೆ ತಿರುಗಿ ದ್ವೇಷವಾಗತ್ತೆ. ನನಗೆ ಸುರೇಶನ ಮೇಲಾದದ್ದು ಅದೇ, ನನ್ನ ಮಗಳಿಗೆ ಅಮ್ಮನಾದ ನನ್ನ ಮೇಲೆ ಆದದ್ದು ಅದೇ. ಅವಳೇ ಹೇಳಿದಂತೆ ಇದು ನಮ್ಮ ಜೀವನದ ಅನಿವಾರ್ಯ ದುರಂತ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.